ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. 12-3-2025ರಂದು ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಿಡಿಎಸ್ ಸಂಸ್ಥೆ ಸೇವಾಲಯ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಸಂಗೀತಾ ಮಾನೆ, HOD, ಸಮಾಜ ಸೇವೆ ಸ್ನಾತಕೋತ್ತರ ಪದವಿ ವಿಭಾಗ, ಕೆಒಡಿ ಇವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಇವತ್ತು ಮಹಿಳೆಯರು ಮುಂದೆ ಬರಬೇಕೆಂದು ಅವರಲ್ಲಿ ಬಿಡಿಎಸ್ ಸಂಸ್ಥೆಯ ಮಹತ್ವದ ಪಾತ್ರ ವಹಿಸಿದೆ. ಮಹಿಳೆಯರು ಸಂಘಗಳು ರಚಿಸಿ ಅವರಿಗೆ ವಿವಿಧ ಚಟುವಟಿಕೆ ಕುರಿತು ತರಬೇತಿಯಾಗಿ ಅವರ ಸ್ವಾವಲಂಬನೆ ಕುರಿತು ಕಾರ್ಯವಹಿಸುತ್ತಿರುವ ಶ್ಲಾಘನೀಯ ಎಂದು ಇವತ್ತು ಮಾತನಾಡಿದರು.
ಹೊಟ್ಟೆ ಕಿಚ್ಚಾಗ್ತಾ ಇದೆ. ಯಾಕಂದ್ರೆ ಅಷ್ಟು ತುಂಬಾ ಸುಂದರವಾಗಿ ಎಲ್ಲರೂ ಇಲ್ಲಿ ಬಂದಿದ್ದೀರ. ಈ ಕಾರ್ಯಕ್ರಮಕ್ಕೆ ನಿಮ್ಮ ದಿನವನ್ನ ಆಚರಿಸಲು ಬಂದಿದ್ದೀರಾ. ಬಹುಶಃ ನೀವೇನಾದ್ರೂ ಆ ಬ್ಯಾನರ್ ಅಲ್ಲಿ ನೋಡಿದ್ರೆ ಅಲ್ಲಿ ನಾವು ಬರೆದಿದ್ದೀವಿ, ಎಲ್ಲ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗೆ ಸಮಾನತೆ, ಹಕ್ಕು ಮತ್ತೆ ಸಾಕ್ಷರತೆ ಅಂತ ಅಂದ್ಬಿಟ್ಟು ನಾವು ಇದು ಮಾಡಿದ್ವಿ. ಹೀಗಿರ್ಬೇಕಾದ್ರೆ ನೀವೆಲ್ಲರೂ ಯಾವುದೇ ರೀತಿಯಲ್ಲಿ ಭೇದ ಭಾವ ಇಲ್ಲದೆ ನೀವೆಲ್ಲರೂ ಸರಿಸಮ ಎನ್ನುವ ಉದ್ದೇಶದಲ್ಲಿ ಈ ಒಂದು ದಿನಾಚರಣೆಯನ್ನ ನಾವು ಆಚರಿಸ್ತಿರ್ಬೇಕಾದ್ರೆ, ನಮ್ಮ ಬೆಳಗಾವಿ ಪ್ರಾಂತ ಸಮಾಜ ಸೇವಾ ಸಂಸ್ಥೆ ಈಗಾಗಲೇ 27 ವರ್ಷ ಕಳೆದಿದೆ. ನಾವು 1997ರಲ್ಲಿ ನವೆಂಬರ್ 14 ಮಕ್ಕಳ ದಿನಾಚರಣೆಯ ಅಂಗದಲ್ಲಿ ನಮ್ಮ ಒಂದು ರಿಜಿಸ್ಟ್ರೇಷನ್ ಆಗಿದ್ದು, ಆ ಒಂದು ನಿಟ್ಟಿನಲ್ಲಿ ನಾವು ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ನಿರ್ಗತಿಕ ಜನರಿಗಾಗಿ, ವೃದ್ಧಾಪ್ಯ ಜನರಿಗಾಗಿ, HIV ಸೋಂಕಿತ ಬಾಧಿತ ಜನರಿಗಾಗಿ, ಹೀಗೆ ಅನೇಕ ಜನರಿಗೆ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ರೈತಾಪಿ ಜನರಿಗಾಗಿ, ದೇವದಾಸಿ, ಮಾಜಿ ದೇವದಾಸಿ, ದೇವದಾಸಿ ಮಕ್ಕಳಿಗಾಗಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾನು ನಿಮಗೆ ತಿಳಿಸಲು ಇಷ್ಟಪಡ್ತೀನಿ, ಕಳೆದ 27 ವರ್ಷದಿಂದ ಇಲ್ಲ ಅಂದ್ರೆ 1000, 1500 ನಾವು ಸಂಘಗಳನ್ನ ರಚನೆ ಮಾಡಿದ್ದೀವಿ.